ನಮ್ಮ ನೋಡಿ ಭಯ ಪಟ್ಕೊಂಡು ಹೋಯ್ತವನಾ?
ಬರಲೇ.
ಹಾಂ, ನೀವೇ ಸಾಕಿರ ನಾಯ?
ಹ್ಞೂ ಸರ್, 10 ನಾಯಿ ಬರಲಿ ಸರ್, ಹೋಗಿ ಬೀಳ್ತವನೆ ಅದ್ರ ಗುಂಪಿಗೆ ಜಗಳಕ್ಕೆ, ಎದ್ರ ಮಾತೇ ಇಲ್ಲ.
ಹಾಂ ಹಾಂ ಹಾಂ.
ಏ ಬಾಕ್ ಸರ್ ಬಲ್ಲಿ.
ಅಂದರೆ ಗೊತ್ತಿದ್ರೆ ಮಾತ್ರ ಸುಮ್ಮನಿರುತ್ತೆ.
ಏನು ಸಾರ್, ಒಳ್ಳೆ ಬೇಟೆ ನಾಯಿ, ಬೇಟೆ ನಾಯಿ ಇದ್ದಂಗೆ ಅವನೇ.
ಹಾಂ ಹಾಂ, ಏ ಬರಲೇ. ಈಗಲೂ ಅದಕ್ಕೆ ಏನಾರು ಅನ್ನ ಗಿನ್ನ ಹಾಕಿದ್ರು ನಾವು ಆ ಇಂಟೆ ಬಾಯಿಲ್ ಕಚ್ಕೋಗಿ ಗುಂಡಿ ತೋಡು ಊತಾಕ್ಬಿಟ್ಟು ಅದು ಯಾವಾಗ ಬೇಕು ಆವಾಗ ಗುಂಡಿ ತಗೊಂಡು ತಿನ್ನುತ್ತೆ.
ಹಾಂ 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 ಹಾಂ, ಓಕೆ.
ಭದ್ರ ಭದ್ರ ಮಾಡಿ ಇಡ್ತಾರೆ ಹೊಸ ಇಟ್ಕೊಳ್ಳೋದು.
ಹಾಂ,
ಎಲ್ಲಿ ಅವನು ಇವನು?
ಜೊನಂಗಿ ಅಂದ್ಬಿಟ್ಟು ಆಂಧ್ರದಲ್ಲಿ ಒಂದು ಕಾಡಿದೆ ಸರ್, ಆ ಪ್ರಾಂತ್ಯದ ನಾಯಿ ಇದು, ಆಂಧ್ರ ಬ್ರೀಡು.
ಹಾಂ, ಆ ಪ್ರಾಂತ್ಯದ್ದು. ಸಖತ್ತಾಗಿದೆ ಸರ್.
ಕೂದಲು ಬರಲ್ಲ ಇದಕ್ಕೆ, ಬರಲ್ಲ.
ಕೂದಲೇ ಇಲ್ವಲ್ಲ ಸರ್, ಇದು ಟ್ರಿಮ್ ಮಾಡ್ದಂಗಿದೆ.
ಆ ಪಿಟ್ಬುಲ್ ಟೈಪ್ ಏನು ಮಾಡಲ್ಲ ರೀ, ಪಿಟ್ಬುಲ್ ಟೈಪು.
ಓ ಓ ಓ ಅಣ್ಣ, ಪಿಟ್ಬುಲ್ ಟೈಪೇ ಇದ್ದಾನೆ.
ಮನೇಲಿ 10 ಜನ ಇರಲಿ ಸರ್, ಯಾರು ಇದನ್ನ ಲಾಲನೆ ಪಾಲನೆ ಮಾಡ್ತಿರ್ತಾರೋ ಅವ್ರನ್ನೇ ಒಗ್ಗೋದು, ಇನ್ನು 9 ಜನನೂ ಒಗ್ಗಲ್ಲ.
ಹ್ಞೂ. ಹಾಂ,
ಒಗ್ಗಲ್ಲ ಅಂದರೆ ಅವ್ರ ಹತ್ರಕ್ಕೆ ಹೋಗೋಕೆ ಇಷ್ಟಪಡಲ್ಲ.
ಆ ಬಾಲನು ಪಿಟ್ಬುಲ್ ಇದ್ದಂಗೆ ಇದೆ, ಬಾಯು ಪಿಟ್ಬುಲ್ ಇದ್ದಂಗಿದೆ ಅಲ್ಲ, ಅದೇ ಥರ ಇದೆ.
ಸೇಮ್ ಪಿಟ್ಬುಲ್ ಥರನೇ, ಪಿಟ್ಬುಲ್ ಅಲ್ಲ. ತುಂಬ ರ್ಯಾಶು, ಕೂದಲು ಬರಲ್ಲ ಇದಕ್ಕೆ. ಬರ ಅಲ್ಲೇ
ಹ್ಞೂ ಹ್ಞೂ ಹ್ಞೂ. ಓಡಾಯ್ತವನಲ್ಲ.
ಅಲ್ಲಿ ಯಾವ ನಾಯಿಗಳು ಬಂದೈತೆ ಅದಕ್ಕೆ ಹೋಗು.
ಹಾಂ, ಚೆನ್ನಾಗಿದ್ದಾನೆ ಮಾತ್ರ.
ಇಲ್ಲಿ ಒಳಗಡೆ ಈ ಬೌಂಡ್ರಿ ಒಳಗೆ ಯಾರನ್ನೂ ಸೇರಿಸಲ್ಲ, ಯಾವ ನಾಯಿನೂ ಸೇರಿಸಲ್ಲ.
ಹಾಂ ಹಾಂ ಹಾಂ,
ನೈಟ್ ಫುಲ್ ಅಲರ್ಟ್ ಆಗಿರ್ತಾನೆ.
ಚೆನ್ನಾಗಿದ್ದಾನೆ. ಕಳ್ಳನ ಮಗ ಎದುರುಗೋ ಓಡಾಯ್ತಾನೆ.
ಬರಲ್ಲ, ಯಾರ ಹತ್ರಕ್ಕೂ ಬರಲ್ಲ ಅವನು.
ಹಾಂ ಹಾಂ ಹಾಂ
ಯಾರು ಒಗ್ಗಿರ್ತಾರೋ ಅವ್ರ ಹತ್ರಕ್ಕೆ ಮಾತ್ರ.
ಹಾಂ ಹಾಂ ಹಾಂ.
ಪಾಕ್ ಸರ್.
ಸೂಚನೆ ನೋಡಿ, ಇದು ನೇತನ ಸೂಚನೆ ಅದು.
ಆಮೇಲೆ ಯಾವ ಕಾಂಪೌಂಡು ಲೆಕ್ಕವಿಲ್ಲ.
ಹಾಂ, ಯಾರು ಬಿಡುತ್ತೆ.
ನಾವು ಈ ಗೇಟ್ ಹಾಕಿದ್ರು ಅವ್ನು ಒಳಗೆ ಹೋಗ್ಬೇಕು ಅಂದ್ರೆ ನೆಗ್ದೋಯ್ತಾನೆ, ಈಚೆಗೆ ಬರ್ಬೇಕು ಅಂದ್ರೆ ನೆಗ್ದು ಬರ್ತಾನೆ.
ಅವನ ದೇಹ ಪ್ರಕೃತಿ ಹೆಂಗಿದೆ?
ಇವೆಲ್ಲ ಲೆಕ್ಕವೇ ಇಲ್ಲ ಅವನಿಗೆ, ಆರಾಮಾಗಿ ನೆಗ್ದೋಯ್ತಾನೆ, ನೆಗ್ದು ಬರ್ತಾನೆ.
ಫ್ಲೆಕ್ಸಿಬಲ್ ಇದೆ ಸಿಕ್ಕಾಪಟ್ಟೆ. ಹೌದು
ಆಮೇಲೆ ಗೇಟ್ ಎಷ್ಟು ಚೆನ್ನಾಗಿ ತೆಗಿತಾನೆ ಗೊತ್ತಾ?
ಹೌದು ಹೌದು ಹೌದು. ಹಾಂ ಹಾಂ,
ನೀವು ಚಿಲ್ಕನೆ ಹಾಕಿರಿ, ಕಾಲಲ್ಲಿ ಗುದ್ದಿ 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 ತೆಗಿತಾನೆ ಗೇಟ್ನ.
ಓಕೆ. ಈ ಗೇಟ.